ಪರಿಶೀಲನೆಯನ್ನ ನಡೆಸಿ ಹುಬ್ಬಳ್ಳಿ ಮಹಾನಗರ ಚಿಕನ್ ವ್ಯಾಪಾರಸ್ಥರ ಸಂಘದ ಜೊತೆಗೆ ಮಾತನಾಡಿ ಸ್ವಚ್ಛತೆ ಬಗ್ಗೆ ಗಮನವನ್ನ ಹರಿಸುವಂತೆ ಹೇಳಿದ್ದೀವಿ ಎಂದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆರೋಗ್ಯ ಅಧಿಕಾರಿ ಡಾಕ್ಟರ್ ಶ್ರೀಧರ್ ಮಾಹಿತಿಯನ್ನು ನೀಡಿದ್ದಾರೆ.
ಈಗ ಪ್ರಸ್ತುತ ಯಾವುದೇ ಅಂತ ಹಕ್ಕಿ ಜ್ವರದ ಕೇಸ್ಗಳು ಈಗ ಇಲ್ಲಿವರೆಗೂ ಏನು ಅಂತ ಕಂಡು ಬಂದಿಲ್ಲ. ಈಗಾಗಲೇ ಡೆಪ್ಯೂಟಿ ಡೈರೆಕ್ಟರ್ ಸಾಲಿಗೌಡ ರವಿ ಸಾಲಿಗೌಡ ಡಾಕ್ಟರ್ ರವಿ ಸಾಲಿಗೌಡರು ಕೂಡ ಸ್ಟೇಟ್ಮೆಂಟ್ ನೋಡಿ ಕೊಟ್ಟಿದ್ದಾರೆ, ಯಾವುದೋ ಹಕ್ಕಿ ಜ್ವರದ ಕೇಸ್ಗಳೇನು ಪತ್ತೆಯಾಗಿಲ್ಲ. ಹಾಗೆ ಡಿ ಎಸ್ ಒ ಆದಂಥ ಡಾಕ್ಟರ್ ಪರಶುರಾಮ್ ಅವರು ಕೂಡ ಈಗ ಹೇಳಿದ್ದಾರೆ, ಅಲ್ಲಿ ಅಲ್ಲಿನೂ ಯಾವುದೇ ಥರದ ನಮ್ಮ ಡಿಸ್ಟ್ರಿಕ್ಟಲ್ಲಿ ಆಗಲಿ ಹುಬ್ಬಳ್ಳಿ ಮಹಾನಗರ ಪಾಲಿಕೆಯಲ್ಲಿ ಇನ್ನೂರು ಯಾವುದೇ ಕೇಸ್ ಕಂಡು ಬಂದಿಲ್ಲ. ಆದರೆ ಎಲ್ಲರೂ ಆಫೀಸರ್ಸ್ ಎಚ್ಚೆತ್ಕೊಂಡು ಅಲರ್ಟಾಗಿ ಮಾಡ್ತಿದ್ದಾರೆ.
ಏನರ ಈಗ ಚಿಕನ್ ಕಟ್ ಮಾಡ್ತಾರಲ್ಲ, ಅಲ್ಲಿ ಒಂದು ಭೇಟಿ ಕೊಡೋದು, ಅವ್ರಿಗೆ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸುವಂಥದ್ದು ಏನು ಕೆಲಸ ಆಗ್ತದೆ?
ಈಗಾಗಲೇ ನಾವು ಚಿಕನ್ ಅಂಗಡಿಗಳಿಗೆ ಎಲ್ಲರಿಗೂ ನಾವು ಆಲ್ರೆಡಿ ಅಸೋಸಿಯೇಷನ್ ಅವ್ರಿಗೆ ಹೇಳಿದ್ದೀವಿ ಅಂತ ಯಾವುದೇ ಇದರ ಪ್ರಕರಣ ಬಂದರೆ ಇಮಿಡಿಯೇಟ್ಲಿ ನಮ್ಗೆ ತಿಳ್ಸೋಕೆ ಅಂತ ಹೇಳಿದ್ದೀವಿ.
ಹ್ಞೂ ಹ್ಞೂ
ಹಾಗೆ ನಮ್ಮ ಭಾರತದ ಆಹಾರ ಪದ್ಧತಿ ಏನಿದೆ, ಹೆಚ್ಚಿಗೆ ಚಿಕನನ್ನು ಏನು ನಾವು ಕುದಿಸಿ ತಿಂತೇವೆ, ಅದನ್ನು ಮುಂಜಾಗ್ರತೆ ಕ್ರಮವನ್ನು ಕೈಗೊಳ್ಳೋದು ಒಳ್ಳೆಯದು.
ಯಾವುದೇ ಥರದ ಹಕ್ಕಿ ಜ್ವರ ಯಾವುದು ಕಂಡು ಬಂದಿಲ್ಲ.
ಈಗ ಹುಬ್ಬಳ್ಳಿ ಮಹಾನಗರ ಪಾಲಿಕೆಯಲ್ಲಿ ಇಲ್ಲಿವರೆಗೂ ಯಾವುದೇ ಥರದಂಥ ಪ್ರಕರಣ ಕಂಡು ಬಂದಿಲ್ಲ.
ಇನ್ನು ಈಗಾಗಲೇ ಹುಬ್ಬಳ್ಳಿ ಮಹಾನಗರ ಚಿಕನ್ ವ್ಯಾಪಾರಸ್ಥರ ಸಂಘ ಸಹ ನಿರಂತರವಾಗಿ ಸ್ವಚ್ಛತೆ ಹಾಗೂ ಆರೋಗ್ಯ ಕೋಳಿಯನ್ನ ಖರೀದಿ ಮಾಡಿ ಸೇಲ್ ಮಾಡಲಾಗ್ತಾ ಇವೆ. ಆದ್ರಿಂದ ಜನರು ಯಾವುದೇ ಕಾರಣಕ್ಕೂ ಭಯಪಡುವ ಅವಶ್ಯಕತೆ ಇಲ್ಲ ಎಂದು ಅಧ್ಯಕ್ಷ ಅಲ್ತಾಫ್ ಬೇಪಾರಿ ತಿಳಿಸಿದ್ದಾರೆ.
ಸರ್, ಆ್ಯಕ್ಚುಲಿ ಇದು ಹುಬ್ಬಳ್ಳಿ ಧಾರವಾಡನಾಗ ಹಕ್ಕಿ ಜ್ವರ ಏನೂ ಬಂದಿಲ್ಲ. ಫಸ್ಟ್ ಆಫ್ ಆಲ್ ಈಗ ಸೇಲ್ನು ಚೆನ್ನಾಗಿದೆ.
ಹ್ಞೂ
ಅದು ಒಂದು ಇಶ್ಯೂ ಇದೆ ಸರ್. ಯಾಕಂದ್ರೆ ಅದು ಚಿಕನ್ ನಾವು ಕಟ್ ಮಾಡಿದ ಕೂಡಲೇ ಅದು ನಾವು ಬಾಯ್ಲ್ ಮಾಡ್ತೀವಿ, ಯಾವುದು ರೋಗ ಇರೋಂಗಿಲ್ಲ ಅದ್ರನ್ನಾಗ, ಎಲ್ಲ ಹೋಗ್ಬಿಡ್ತೈತೆ.
ಹ್ಞೂ
ಅದು ಕುಕ್ ಮಾಡ್ತೀವಲ್ಲ, ಎಲ್ಲ ಹೋಗ್ಬಿಡ್ತದೆ ಫಸ್ಟ್ ಅದು. ಸೆಕೆಂಡ್, ಇದು ಹಕ್ಕಿ ಜ್ವರ ಬಂದ ಕೂಡಲೇ ಎಲ್ಲ ಕೋಳಿ ಏನಂತ ಒಂದೇ ಟೈಮ್ ಸತ್ತು ಬಿಡ್ತಾವೆ, ಹಂಗೆ ಯಾವುದು ಇರೋಂಗಿಲ್ಲ. ಇಲ್ಲೇ ನಮ್ದು ಬರ್ತದೆ ಏಕ್ದಮ್ ಹೈಜೆನಿಕ್ ಮತ್ತು ಏಕ್ದಮ್ ಒಳ್ಳೆ ಚಿಕನ್ ಬರ್ತದೆ ಹುಬ್ಳಿ ಧಾರವಾಡಗೆ, ಯಾವುದಂಥ ರೋಗ ಇಲ್ಲ. ಮತ್ತು ಈಗ ಸದ್ಯ ಸೇಲ್ ವ್ಯಾಪಾರನೂ ಚೆನ್ನಾಗಿದೆ, ಯಾವುದು ಹಂಗೆ ಕಣ್ಬಿದ್ದ ಸಲುವಾಗಿ ಏನು ವ್ಯಾಪಾರ ಕಡಿಮೆ ಆಗಿಲ್ಲ. ಚಲೋ ರೇಟ್ ನಾವು ಮಾರಾಕ್ತೀವಿ, ಚಲೋ ವ್ಯಾಪಾರ ಇದೆ. ಅಂಥದ್ದು ಯಾವುದೇ ಕೇಸಲ್ಲಿ ಕಂಡು ಬಂದಿಲ್ಲ. ಮತ್ತು ನಾವು ಎಲ್ಲ ಶಾಪ್ನಾಗ ಎಲ್ಲರಿಗೂ ಹೇಳ್ಬಿಟ್ಟಿವಿ ಕ್ಲೀನ್ ಮತ್ತು ಹೈಜಿನಿಕ್ ಎಲ್ಲ ಮೇಂಟೈನ್ ಮಾಡೋಕ್ಕೆ. ಅವ್ರು ಕ್ಲೀನ್ ಮೇಂಟೈನ್ ಮಾಡಾಕ್ತಾರೆ ಮತ್ತು ಹೈಜಿನಿಕ್ ಮತ್ತು ಇದು ಮೇಂಟೈನ್ ಮಾಡಾಕ್ತಾರೆ. ನಾವು ಮತ್ತು ನಮ್ಮ ಅಸೋಸಿಯೇಷನ್ ಎಲ್ಲರೂ ಅಂಗಡಿ ಶಾಪ್ ನೋಡಾಕ್ತೀವಿ ಮತ್ತು ಎಲ್ಲ ಫಾರ್ಮ್ನಾಗ ಹೋಗಿ ಚೆಕ್ ಮಾಡಾಕ್ತೀವಿ, ಏನು ಹಂಗೆ ಬಂದಿದೆ ಏನು ನೋಡಾಕ್ತೀವಿ.
ಹ್ಞೂ.
ಅಂತ ಯಾವುದು ಇಲ್ಲಿ ಸರೌಂಡಿಂಗ್ ಐವತ್ತು ಕಿಲೋಮೀಟ್ರ್ನಾಗ ಯಾವುದು ಹಂಗೆ ಬಂದಿಲ್ಲ.
ಒಟ್ನಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ಹಕ್ಕಿ ಜ್ವರ ಪ್ರಕರಣ ಕಂಡು ಬಂದಿಲ್ಲ ಎಂಬ ಸುದ್ದಿ ಎಲ್ಲಾ ಮಾಂಸಾಹಾರಿಗಳಿಗೆ ಹಾಗೂ ವ್ಯಾಪಾರಸ್ಥರಿಗೆ ಸಂತಸ ತಂದಿರಿಸಿದ್ದಂತೂ ಸುಳ್ಳಲ್ಲ. Universal news, Hubballi.